Pratidina Devara Vakya.
ಯೆರೆಮೀಯನ ಪ್ರವಾದನೆಯ ಗ್ರಂಥ ಮೂವತ್ತೆರಡನೇ ಅಧ್ಯಾಯ ನಲವತ್ತೊಂದನೆಯ ವಾಕ್ಯ, ನಾನು ಅವರ ಹಿತವನ್ನು ಬಯಸುತ್ತಾ ಅವರಲ್ಲಿ ಆನಂದಿಸುವೆನು, ನಿಶ್ಚಯವಾಗಿ ಅವರನ್ನು ಈ ದೇಶದಲ್ಲಿ ನನ್ನ ಪೂರ್ಣವಾದ ಹೃದಯದಿಂದಲೂ ಮನಸ್ಸಿನಿಂದಲೂ ಸ್ಥಾಪಿಸುವೆನು. ಈ ವಾಕ್ಯದಲ್ಲಿ ದೇವರು ತನ್ನ ಜನರನ್ನು ಪುನಃ ಸ್ಥಾಪಿಸುವುದಾಗಿ ವಾಗ್ದಾನ ಮಾಡಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದ ದಿವಸಗಳಲ್ಲಿ ಇಸ್ರಾಯೇಲ್ಯರು ಹಾಗೆ ಯಹೂದ್ಯರು ಇಬ್ಬರೂ ಕೂಡ ದೇವರಿಗೆ ವಿರೋಧವಾಗಿ ಪಾಪಗಳನ್ನು ಮಾಡಿ ಪದೇ ಪದೇ ಆತನನ್ನು ರೇಗಿಸಿದ್ದರಿಂದ ದೇವರು ಅವರನ್ನು ಶತ್ರುಗಳ ವಶಕ್ಕೆ ಬಿಟ್ಟು ಬಿಟ್ಟರು. ದೇಶವು ಹಾಳಾಗಿ ಹೋಗುವಂಥ ಅವಸ್ಥೆಯಲ್ಲಿ ಆಗಿಬಿಟ್ಟಿತು. ಆದರೆ ದೇವರಾದರೂ ಪುನಃ ಅವರ ವಿಷಯದಲ್ಲಿ ಕರುಣೆಯನ್ನ ತೋರಿ ಅವರನ್ನು ಸ್ಥಾಪಿಸುವುದಾಗಿ ವಾಗ್ದಾನವನ್ನು ಮಾಡಿ ಈ ರೀತಿಯಾಗಿ ಹೇಳುತ್ತಾ ಇದ್ದಾರೆ, ನಾನು ಅವರ ಹಿತವನ್ನು ಬಯಸುತ್ತಾ ಅವರಲ್ಲಿ ಆನಂದಿಸುವೆನು, ನಿಶ್ಚಯವಾಗಿ ಅವರನ್ನು ಈ ದೇಶದಲ್ಲಿ ನನ್ನ ಪೂರ್ಣವಾದ ಹೃದಯದಿಂದಲೂ ಮನಸ್ಸಿನಿಂದಲೂ ಸ್ಥಾಪಿಸುವೆನು ಎಂಬುದಾಗಿ. ಅಂದರೆ ಇಲ್ಲಿ ಗಮನಿಸುವಾಗ ದೇವರು ಕೆಲವೊಂದು ವಿಷಯಗಳನ್ನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ. ಮೊದಲನೆಯದಾಗಿ, ನಾನು ನಿಮ್ಮ ಹಿತವನ್ನು ಬಯಸಿ ನಿಮ್ಮಲ್ಲಿ ಆನಂದಿಸುವಂತ ದೇವರು ಎಂಬುದಾಗಿ. ಅಂದ್ರೆ ನಿಮಗೆ ಒಳ್ಳೆಯದಾಗಲಿ, ನಿಮ್ಮ ಜೀವಿತವು ಉದ್ಧಾರವಾಗಲಿ, ನಿಮ್ಮ ಹಿತಕ್ಕೋಸ್ಕರ ಎಲ್ಲ ಪರಿಸ್ಥಿತಿಗಳು ಕೂಡ ಬದಲಾಗಲಿ ಎಂಬುದಾಗಿ ಬಯಸುವವನು, ಕಾರ್ಯ ಮಾಡುವವನು, ಅದನ್ನ ಮಾಡಿ ನಿಮ್ಮಲ್ಲಿ ಆನಂದಿಸುವಂತ ದೇವರು ನಾನಾಗಿದ್ದೇನೆ ಎಂಬುದಾಗಿ ದೇವರು ಸ್ಪಷ್ಟವಾಗಿ ತಿಳಿಸುತ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಮುಂದುವರೆದು ನಿಶ್ಚಯವಾಗಿ ಅವರನ್ನು ಈ ದೇಶದಲ್ಲಿ ನನ್ನ ಪೂರ್ಣವಾದ ಹೃದಯದಿಂದಲೂ ಮನಸ್ಸಿನಿಂದಲೂ ಸ್ಥಾಪಿಸುವೆನು ಎಂಬುದಾಗಿ ನುಡಿಯುತ್ತಾ ಇದ್ದಾರೆ. ಅಂದರೆ ದೇವರು ಒಬ್ಬರಿಗೆ ಒಂದನ್ನ ಕೊಟ್ಟು ಅವರನ್ನ ನೆಲೆಗೊಳಿಸುವಾಗ, ಅವರನ್ನ ಸ್ಥಾಪಿಸುವಾಗ ಅದನ್ನ ದೇವರು ಅರ್ಧಂಬರ್ಧ ಮನಸ್ಸಿನಿಂದ, ಇಲ್ಲ ಏನೋ ಹೋಗಲಿ, ಏನೋ ಕೇಳುತ್ತಾ ಇದ್ದಾರಲ್ಲ ಎಂಬುದಾಗೆಲ್ಲ ಮಾಡುವುದಿಲ್ಲ. ತನ್ನ ಪೂರ್ಣ ಹೃದಯದಿಂದ, ಪೂರ್ಣ ಮನಸ್ಸಿನಿಂದ, ಅಯ್ಯೋ ಇವರಿಗೆ ನಾನು ಏನು ಬೇಕಾದರೂ ಮಾಡಬಲ್ಲೆ, ನಾನು ಅಷ್ಟು ಇವರನ್ನ ಪ್ರೀತಿಸುತ್ತೇನೆಂಬುದಾಗಿ ತೋರಿಸುವಂತೆ ಕಾರ್ಯ ಮಾಡುವಂತ ದೇವರು. ಅಂದ್ರೆ ದೇವರು ನಿಮ್ಮ ಹಿತವನ್ನು ಬಯಸಿ ನಿಮ್ಮಲ್ಲಿ ಆನಂದಿಸುವಂತ ದೇವರು. ಹಾಗೆ ತನ್ನ ಸಂಪೂರ್ಣ ಹೃದಯದಿಂದಲೂ ಮನಸ್ಸಿನಿಂದಲೂ ನಿಮ್ಮ ಜೀವಿತದಲ್ಲಿ ಎಲ್ಲವನ್ನೂ ಮಾಡಿ ನಿಮ್ಮನ್ನ ಸ್ಥಾಪಿಸುವಂತ ದೇವರು. ಇಷ್ಟರ ಮಟ್ಟಿಗೆ ನಮ್ಮನ್ನ ಪ್ರೀತಿಸುವಂತ ದೇವರನ್ನ ಅರಿತಿರುವಂಥದ್ದೇ ನಮ್ಮ ದೊಡ್ಡ ಭಾಗ್ಯವಾಗಿದೆ. ಆತ ನಮಗೋಸ್ಕರ ತನ್ನ ಪ್ರಾಣವನ್ನೇ ಕೊಟ್ಟು ತನ್ನ ಪ್ರೀತಿಯನ್ನು ನಿರೂಪಿಸಿ ತೋರಿಸಿದ್ದಾನೆ. ಹಾಗಿದ್ದಲ್ಲಿ ನಮ್ಮ ಜೀವಿತದಲ್ಲಿ ಆತನು ಬೇರೆ ಯಾವ ಮೇಲನ್ನು ಕೂಡ ಕೊಡದೆ ಇರುವುದಿಲ್ಲ, ಎಲ್ಲವನ್ನೂ ಕೊಡುತ್ತಾನೆ. ನಮ್ಮ ಹಿತಕ್ಕಾಗಿ ಬೇಕಾಗಿರುವ ಸಕಲ ಶ್ರೇಷ್ಠತೆಗಳನ್ನು ಪೂರ್ಣ ಹೃದಯದಿಂದಲೂ ಪೂರ್ಣ ಮನಸ್ಸಿನಿಂದಲೂ ಕೊಟ್ಟು ನಮ್ಮಲ್ಲಿ ಆನಂದಿಸುವಂತ ದೇವರು. ಆದ್ದರಿಂದ ಆತನ ಕರಗಳಲ್ಲಿ ಜೀವಿತವನ್ನು ಸಮರ್ಪಿಸಿ ನಂಬಿಗಸ್ತರಾಗಿ ನಡೆದುಕೊಳ್ಳಿ. ದೇವರು ಅಬ್ರಹಾಮನಿಗೆ ಹೇಳಿದಂತೆ ನೀವು ದೇವರ ಮುಂದೆ ನಿರ್ದೋಷಿಗಳಾಗಿ ನಡೆದುಕೊಂಡರೆ ದೇವರು ನಿಶ್ಚಯವಾಗಿ ನಿಮ್ಮ ಸಂಗಡ ಇದ್ದು ತನ್ನ ಸಕಲ ವಾಗ್ದಾನಗಳ ಸಂಪೂರ್ಣತೆಯನ್ನು ನೆರವೇರಿಸಿ ಆಶೀರ್ವದಿಸುತ್ತಾರೆ. ಆದ್ದರಿಂದ ಅಷ್ಟರ ಮಟ್ಟಿಗೆ ನಮ್ಮನ್ನ ಪ್ರೀತಿಸಿ ನಮ್ಮ ಎಲ್ಲ ವಿಷಯಗಳನ್ನು ಕೂಡ, ಚಿಕ್ಕದೋ ದೊಡ್ಡದೋ ಎಲ್ಲ ಕಾರ್ಯಗಳನ್ನು ಕೂಡ ಗಮನವಾಗಿ ಅದನ್ನು ಜಯದಲ್ಲಿ ನಡೆಸುವುದಕ್ಕೆ ಶಕ್ತನು ಮನಸ್ಸುಳ್ಳವನು ಆಗಿರುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಒಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನೀನು ನಮ್ಮ ಹಿತವನ್ನು ಬಯಸುವಂತ ದೇವರು, ನಮ್ಮಲ್ಲಿ ಆನಂದಿಸುವಂತ ದೇವರು. ನಿಮ್ಮ ಪೂರ್ಣ ಹೃದಯದಿಂದಲೂ ಮನಸ್ಸಿನಿಂದಲೂ ನಮ್ಮನ್ನ ಸ್ಥಾಪಿಸಿ ಆಶೀರ್ವದಿಸಿ ನೆಲೆಗೊಳಿಸುವಂತ ದೇವರಾಗಪ್ಪ ನೀವು ಇರೋದಕ್ಕಾಗಿ ನಿನಗೆ ಸ್ತೋತ್ರಗಳು ಕರ್ತನೆ. ಪರಿಶುದ್ಧನೇ ಅಪ್ಪ, ನಮ್ಮನ್ನ ಆಳ್ವಿಕೆ ಮಾಡು, ನಮ್ಮ ಜೀವಿತಗಳನ್ನು ನಿಯಂತ್ರಿಸು. ಎಲ್ಲ ವಿಷಯಗಳು ಕರ್ತನೆ ನಿನ್ನ ಕರಗಳಿಂದಲೇ ಮುಂದೆ ಸಾಗಲಿ, ನೆರವೇರಿಸಲ್ಪಡಲಿ, ಆಶೀರ್ವಾದಗಳುಂಟಾಗಲಿ. ನಮ್ಮನ್ನು ಅಷ್ಟರ ಮಟ್ಟಿಗೆ ಪ್ರೀತಿಸುವಂಥ ದೇವರೇ, ಈ ದಿವಸ ಕರ್ತನೆ ಯಾರ್ಯಾರು ಯಾವ್ಯಾವ ವಿಷಯಗಳನ್ನು ನಿನ್ನ ಮುಂದೆ ಇಡುತ್ತಾ ಇದ್ದಾರೋ, ಯಾವ ವಿಷಯಗಳಿಗೋಸ್ಕರ ಪ್ರಾರ್ಥಿಸುತ್ತಾ ಇದ್ದಾರೋ ಆ ಎಲ್ಲ ವಿಷಯಗಳಲ್ಲಿ ಅದ್ಭುತಗಳನ್ನು ಮಾಡು, ಹಿತವನ್ನು ಮಾಡು ಕರ್ತನೆ. ಆಶೀರ್ವದಿಸಿ ನಡೆಸಪ್ಪ. ನಿನ್ನ ಮಕ್ಕಳು ಸಂತೋಷಿಸುವಂತೆ, ನೀನು ಅವರಲ್ಲಿ ಸಂತೋಷಿಸುವುದಕ್ಕಾಗುವಂತೆ ಕಾರ್ಯಗಳನ್ನು ನೆರವೇರಿಸುವಂಥ ದೇವರ ನಿನಗೆ ಸ್ತೋತ್ರಗಳು ಕರ್ತನೆ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಮಹಿಮೆ ಉಂಟಾಗಲಿ. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿಲೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.